ಸಿದ್ದರಾಮಯ್ಯನವರೇ, ಏನ್ zameer ahmed ಭ್ರಷ್ಟಾಚಾರ ಮಾಡೋ ಹಣ ಬೇಕಾ ನಿಮಗೆ? ಹೇಳಿ ಕೆಲ ಪರಮಾತ್ಮ ತಥಾಸ್ತು ಅಂದು ಕೊನೆಗೆ ಮಹಿಷಾಸುರ ಮರ್ದಿನಿ. ಮಹಿಷಾಸುರ ಏನು ಮಾಡಿದೆ? ಎಲ್ಲರ ತಲೆ ಮೇಲೆ ಕೈ ಇಟ್ಟು ಇಟ್ಟು ಕೊನೆಗೆ ತನ್ನ ತಲೆ ಮೇಲೆ ಅಲ್ಲ
ಭಸ್ಮಾಸುರ. ಭಸ್ಮಾಸುರ.
ಕ್ಷಮೆ ಇರಲಿ, ಭಸ್ಮಾಸುರ ಕತೆ ಆಗುತ್ತೆ. ಸಿದ್ದರಾಮಯ್ಯನವರೇ, ನಿಮ್ಮ ತಲೆ ಮೇಲೆ ಕೈ ಇಡ್ತಾನೆ, ಬರ್ದಿಟ್ಕೊಳ್ರಿ. ದೇವೇಗೌಡರ ಕುಟುಂಬನೇ ಬಿಟ್ಟಿಲ್ಲ ಇವನು, ಅಯೋಗ್ಯ. ದೇವೇಗೌಡರು ಅವನನ್ನ ರಾಜಕೀಯ ಬೆಳೆಸಿದ್ದು ದೇವೇಗೌಡರು, ಅವ್ರನ್ನೇ ಬಿಟ್ಟಿಲ್ಲ ಅಂದ್ರೆ ಸಿದ್ದರಾಮಯ್ಯ ನಿಮ್ಮನ್ನು ಬಿಡ್ತಾರ? ಭಸ್ಮಾಸುರ ಕತೆ ಆಗುತ್ತೆ. ಸನ್ಮಾನ್ಯ ಸಿದ್ದರಾಮಯ್ಯನವರೇ, ಅವನನ್ನ ಸಚಿವ ಸಂಪುಟ ವಜಾ ಮಾಡೋದಷ್ಟೇ ಅಲ್ಲ, ಒದ್ದು ವಜಾ ಹೊರ ಹಾಕುವ ವಜಾ ಮಾಡ್ಬೇಕಂತೇಳಿ ಒತ್ತಾಯ ಮಾಡ್ತೀನಿ. ಸಿದ್ದರಾಮಯ್ಯನವರೇ, ಏನ್ zameer ahmed ಭ್ರಷ್ಟಾಚಾರ ಮಾಡೋ ಹಣ ಬೇಕಾ ನಿಮಗೆ? ಹೇಳಿ ಕೆಲ ಪರಮಾತ್ಮ ತಥಾಸ್ತು ಅಂದು ಕೊನೆಗೆ ಮಹಿಷಾಸುರ ಮರ್ದಿನಿ. ಮಹಿಷಾಸುರ ಏನು ಮಾಡಿದೆ? ಎಲ್ಲರ ತಲೆ ಮೇಲೆ ಕೈ ಇಟ್ಟು ಇಟ್ಟು ಕೊನೆಗೆ ತನ್ನ ತಲೆ ಮೇಲೆ ಅಲ್ಲ
ಭಸ್ಮಾಸುರ. ಭಸ್ಮಾಸುರ.
ಕ್ಷಮೆ ಇರಲಿ, ಭಸ್ಮಾಸುರ ಕತೆ ಆಗುತ್ತೆ. ಸಿದ್ದರಾಮಯ್ಯನವರೇ, ನಿಮ್ಮ ತಲೆ ಮೇಲೆ ಕೈ ಇಡ್ತಾನೆ, ಬರ್ದಿಟ್ಕೊಳ್ರಿ. ದೇವೇಗೌಡರ ಕುಟುಂಬನೇ ಬಿಟ್ಟಿಲ್ಲ ಇವನು, ಅಯೋಗ್ಯ. ದೇವೇಗೌಡರು ಅವನನ್ನ ರಾಜಕೀಯ ಬೆಳೆಸಿದ್ದು ದೇವೇಗೌಡರು, ಅವ್ರನ್ನೇ ಬಿಟ್ಟಿಲ್ಲ ಅಂದ್ರೆ ಸಿದ್ದರಾಮಯ್ಯ ನಿಮ್ಮನ್ನು ಬಿಡ್ತಾರ? ಭಸ್ಮಾಸುರ ಕತೆ ಆಗುತ್ತೆ. ಸನ್ಮಾನ್ಯ ಸಿದ್ದರಾಮಯ್ಯನವರೇ, ಅವನನ್ನ ಸಚಿವ ಸಂಪುಟ ವಜಾ ಮಾಡೋದಷ್ಟೇ ಅಲ್ಲ, ಒದ್ದು ವಜಾ ಹೊರ ಹಾಕುವ ವಜಾ ಮಾಡ್ಬೇಕಂತೇಳಿ ಒತ್ತಾಯ ಮಾಡ್ತೀನಿ.